Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಡ್ರೆಸ್ ನೋಡ್ಕೊಳ್ಳಿ. ಏನಕ್ಕೆ ಅಂದರೆ ಇವತ್ತು ಮನೆ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಹೌದು, ರೆಡಿ ಕಾಂಪೌಂಡ್. ನಾವು ಕಾಂಕ್ರೀಟ್ ಹಾಕ್ಸ್ಬಿಟ್ಟು ಒಂದು ಪಿಲ್ಲರ್ ಎತ್ಸ್ಬಿಟ್ಟು ಆ ನಂತರ ಕಾಂಪೌಂಡ್ ಮಾಡಿಸೋದು ತುಂಬ ಕಾಸ್ಟ್ಲಿ. ನಮ್ಮ ಅಫ್ಕೋರ್ಸ್ ನಮ್ಮ ಮನೆಯ ಮುಂಭಾಗ ಪೂರ್ತಿ ನಾವು ಕಟ್ಸಿದ್ದೀವಿ ಕಾಂಪೌಂಡನ್ನ. ಈಗ ಬ್ಯಾಕ್ ಯಾರ್ಡ್ ಹಿಂಭಾಗದಲ್ಲಿ ತುಂಬಾ ಜಾಗ ಇತ್ತು. ಆ ಜಾಗಕ್ಕೆ ಮೆಶೆಲ್ಲ ಹಾಕ್ಸಿದ್ರೆ ಸರಿ ಹೋಗಲ್ಲ, ಒಂದು ಕಾಂಪೌಂಡ್ ಏನಾದರೂ ಕಟ್ಟಿಸ್ಲೇಬೇಕು ಅಂತ ನಾವು ಅಂದ್ಕೊಂಡ್ವಿ. ಅದ್ರ ಪ್ರಕಾರ ನಾವು ಹೋದಾಗ ತುಂಬ ಕಾಸ್ಟ್ಲಿ ಆಗುತ್ತೆ ಅಂತಲೂ ಅನಿಸ್ತು. ಏನು ಮಾಡೋದು ಅಂಥೇಳಿ ರೆಡಿ ಕಾಂಪೌಂಡ್ಗೆ ಆಪ್ಟ್ ಮಾಡಿದ್ವಿ. ತುಂಬ ಒಳ್ಳೆಯ ಒಬ್ಬ ವರ್ಕರ್ ಸಿಕ್ಕಿದ್ರು. ಮೀನ್ಸ್ ಮೀನ್ಸ್ ಅವ್ರನ್ನೇನು ಹೇಳಬೇಕು, ರೆಡಿ ಕಾಂಪೌಂಡ್ನ ಅವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅವ್ರದ್ದೊಂದು ಯೂನಿಟ್ ಕೂಡ ಇದೆ. ಮಾಡಿ ಅವ್ರು ಹಾಕೊಟ್ಟು ತುಂಬ ಚೆನ್ನಾಗಿ ಅನಿಸ್ತು ನಮಗೆ. ಹಾಗಾಗಿ ನಿಮಗೂ ಅದನ್ನು ತೋರಿಸ್ತೀನಿ. ಅದ್ರ ಜೊತೆಗೆ ಕೆಲವು ಒಂದು recipe ಇದೆ, ಒಂದು ಅಪ್ಡೇಟ್ ಇದೆ. ನಿನ್ನೆ ಅಷ್ಟೇ ನಾವು ಕೂಡ ಈವೆಂಟ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹೇಗಾಯಿತು ಕಂಪ್ಲೀಟಾಗಿ vlog ನೋಡಿದ್ರೆ ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ಈ ಜಾಗ ಈಗ ನೋಡ್ಕೊಳ್ಳಿ, ಇಲ್ಲಿ ಕಾಂಪೌಂಡ್ ಬಂದಮೇಲೆ ಹೇಗೆ ಕಾಣಿಸುತ್ತೆ ಅಂತ ಕೂಡ ನೀವು ನೋಡ್ಬೋದು. ಹಾಂ, ನಿನ್ನೆ ಅಷ್ಟೇ ಅಂದರೆ ಭಾನುವಾರದಂದು ನಮ್ಮ GAYU'S GLITZ ದೇಸಿ ಉತ್ಪನ್ನಗಳ ಸಂತೆಯನ್ನು ಮುಗಿಸ್ಕೊಂಡು ನಾವು ಊರು ತಲುಪಾಯಿತು. ಅದ್ಭುತವಾದ ದಿನ ಒಂದು, ಅದೇ ಅದನ್ನೇ ಹೇಳ್ತಾರಲ್ಲ, ನಮ್ಮ ಹಿಸ್ಟ್ರಿಯಲ್ಲಿ ನೆನ್ಪಿಟ್ಕೋಬೇಕು ಅಂದರೆ GAYU'S GLITZ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ನೆನ್ಪಿಟ್ಕೋಬೇಕು. ಆ ಥರ ಒಂದು ಅದ್ಭುತವಾದ ದಿನಾನ ನಾವು ಕಳೆದ್ವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬ ಸಂತೋಷವಾಗಿ ಕಳೆದ್ವಿ. ಅದೆಲ್ಲದಕ್ಕೂ ಕಾರಣೀಕರ್ತರು ನೀವು. ಹೌದು, ನೀವೆಲ್ಲರೂ ಬಂದು ಅಷ್ಟು ಸಕ್ಸಸ್ಫುಲ್ಲಾಗಿ ಅದನ್ನು ನಡೆಸ್ಕೊಳ್ದೆ ನಡೆಸ್ಕೊಡದೆ ಇದ್ದಿದ್ರೆ ನಿಜವಾಗ್ಲೂ ಅದು ಆಗ್ತಾನೇ ಇರಲಿಲ್ಲ ಅಂತ ಹೇಳ್ತೀನಿ. ಈವೆಂಟ್ ವೀಡಿಯೋಸ್ ಎಲ್ಲ ರೆಡಿ ಇದೆ. ನಾಳೆಯಿಂದ ನಾನು ಒಂದು ಎರಡು ದಿನ ಹಾಕ್ತೀನಿ. ಯಾರೂ ಮಿಸ್ ಮಾಡಬೇಡಿ, ಬರದೇ ಇದ್ದವರು ಕೂಡ ಮಿಸ್ ಮಾಡಬೇಡಿ. ಯಾಕಂದರೆ ಅಂತಂಥ ಅದ್ಭುತವಾದ ವ್ಯಕ್ತಿಗಳು ಬಂದಿದ್ದರು. ಅಷ್ಟು ಒಳ್ಳೆ ಒಂದು ಮೆಮೊರಿಯಲ್ಲಿ ನಾವು ಕೊನೆಯವರೆಗೂ ನೆನ್ಪಿಟ್ಕೊಳ್ಳೋವಂಥ ಒಂದು ಮೆಮೊರೀಸ್ ಕೂಡ ಕ್ರಿಯೇಟ್ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾರು ಬಂದಿಲ್ಲ ಬೇಜಾರಾಗಬೇಡಿ, ಬರದೇ ಇದ್ದರೂ ಪರವಾಗಿಲ್ಲ, ನೀವು ಆ ಕ್ಷಣಗಳನ್ನು ಮೆಲುಕು ಹಾಕ್ಬೋದು ನಾಳೆಯಿಂದ ನಮ್ಮ ಒಂದೆರಡು ದಿನದ ವೀಡಿಯೋದಲ್ಲಿ. ಸೊ ಇಲ್ಲಿ ರೆಡಿ ಕಾಂಪೌಂಡ್ ಹಾಕ್ತಾಯಿದ್ರು ಅವರು. ವರ್ಕರ್ ಕೂಡ ಬಂದು, ವರ್ಕರ್ಸ್ ಬಂದು ಎಷ್ಟು ಹಾನೆಸ್ಟಾಗಿ ಒಂದೇ ಒಂದು ದಿನಕ್ಕೆ ಬಂದು ಆ ಪಿಲ್ಲರ್ಸ್ ಹಾಕ್ಕೊಟ್ರು, ಇನ್ನೊಂದು ದಿನಕ್ಕೆ ಬಂದು ಅದನ್ನು ಅಡ್ಜಸ್ಟ್ ಮಾಡ್ತಾಯಿದ್ದಾರೆ. ಹೇಳೋ ಹಂಗೆ ಅವ್ರ ಹಿಂದ್ಗಡೆ ನಿಂತ್ಕೊಂಡು ನಾವು ಹಿಂಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳೋ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ರು. ಯಾರಿಗಾದ್ರೂ ಕಾಂಪೌಂಡ್ ಹಾಕ್ಸೋ ಅವಶ್ಯಕತೆ ಇದ್ದರೆ ಯಾವುದೇ ಊರಲ್ಲಿರಿ, ಇವ್ರು ಬಂದು ಹಾಕ್ಕೊಡ್ತಾರಂತೆ. ಅವ್ರ ನಂಬರ್ ಬೇಕಾದ್ರೆ ನಾನು ಕೊಡ್ತೀನಿ ನಿಮಗೆ. ಯಾಕೆ ಅಂದರೆ ಅಚ್ಚುಕಟ್ಟಾಗಿ ಕೆಲಸ ಮಾಡೋರು ಎಲ್ರಿಗೂ ಬೇಕು. ನಿಮ್ಗೆ ಗೊತ್ತಾ, ನಾನು ಹೇಳ್ತಾ ಇದ್ದೆ ನಮ್ಮ ಕಾರ್ಪೆಂಟ್ರು, ಟೈಲ್ಸ್ ವರ್ಕ್ನವರು ಎಷ್ಟು ಒಳ್ಳೆಯವ್ರು ಸಿಕ್ಕಿದ್ದಾರೆ ಅಂತ. ಅವ್ರ ಲಕ್ಕು ಅನ್ನೋ ಥರ ನಮಗೆ ಹುಡುಕೊಂಡು ಸಬ್ಸ್ಕ್ರೈಬರ್ಸ್ ಮನೆಗೆ ಬಂದು ಹುಡುಕಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಅವರ ಮನೆಯ ಕಟ್ಸ್ತಾ ಇರೋದ್ರಿಂದ ಅವ್ರ ಮನೆಯ ಒಂದು ಕನ್ಸ್ಟ್ರಕ್ಷನ್ಗೆ ಅವ್ರನ್ನ ಮೀನ್ಸ್ ಇವಾಗಲೇ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಅಷ್ಟು ಖುಷಿ ಆಗುತ್ತೆ ನಿಜವಾಗ್ಲೂ. ಹೌದು, ಅಂಥ ಒಳ್ಳೆ ವ್ಯಕ್ತಿಗಳಿಗೆ ಸಿಗಬೇಕು, ಇನ್ನೂ ಹೆಚ್ಚೆಚ್ಚು ಕೆಲಸ ಸಿಗಬೇಕಂತಲೇ ನಾನು ಆಶಿಸ್ತೀನಿ. ಅವ್ರ ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡ್ಮೇಲೆ ನಿಮಗೂ ಅರ್ಥ ಆಗೋದು, ಅಯ್ಯೋ ಎಂಥ ಒಳ್ಳೆ ಕೆಲಸದವ್ರಲ್ವಾ ಅಂತ. ಯಾಕಂದರೆ ಈಗಿನ ಕಾಲದಲ್ಲಿ ಬರೀ ಮೋಸ, ಸುಳ್ಳು ಇದೇ ಇರೋದ್ರಲ್ಲಿ ಸಮಾಧಾನವಾಗಿ ನಾವು ಹೇಳೋದನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ಕೊಳ್ಳೋದು ತುಂಬ ಅಪರೂಪ. ಹಾಗಾಗಿ ನಾವು ಮೀನ್ಸ್ ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ ನಾನು ಯಾಕೆ ಅಷ್ಟು ಅವ್ರ ಬಗ್ಗೆ ಹೇಳ್ತೀನಿ ಅಂತ. ನಮ್ಮ ಮನೆ ಕಂಪ್ಲೀಟ್ ಆದಮೇಲೆ ನಾನೇನು ನಿಮಗೆ ಕಂಪ್ಲೀಟ್ ವರ್ಕ್ ಮುಗೀತು ಇವಾಗ ನೋಡಿ ಅಂತ ತೋರಿಸ್ತೀನಲ್ಲ, ಆವತ್ತು ನಿಮಗೆ ಗೊತ್ತಾಗುತ್ತೆ ಅವ್ರ ವರ್ಕ್ ಏನಂತ. ಹಾಗೆ ಹೇಳ್ತೀನಿ, ತುಂಬ ಜನ ಅವ್ರನ್ನ ಇದು ಮಾಡಿದರೆ ಅವ್ರಿಗೂ ಕೂಡ ಎಲ್ಲ ಕಡೆ ಮಾಡೋಕ್ಕಾಗಲ್ಲ ಅಲ್ವಾ. ಒಂದು ಒಂದು ಇಬ್ಬರು ಒಬ್ರಿಗೋ ಇಬ್ರಿಗೋ ಅವರು ಕೆಲಸ ಮಾಡಿಕೊಡ್ಬೋದು ಹೊರತು, ಅಂದರೆ one one at a time ಅನ್ನೋ ಹಾಗೆ ಮಾಡಿಕೊಡ್ಬೋದೇ ಹೊರತು ಎಲ್ಲ ಒಂದೇ ಸಲಕ್ಕೆ ಅವ್ರಿಗೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಇದೇ ರೀತಿ ಇವಾಗಲೂ ಆಗಿದೆ, ತುಂಬ ಜನ ಬರ್ತಾಯಿದ್ದಾರೆ, ಕೇಳ್ತಾ ಇದ್ದಾರೆ ಅವ್ರಿಗೆ ನಮ್ಗೆ ಮಾಡಿಕೊಡಿ ಬನ್ನಿ ಅಂತ. ಸೊ ಈ ಈ ಕ್ಷಣಕ್ಕೆ ಅವ್ರಿಗೆ ಕಷ್ಟ ಆಗ್ತದೆ, ಬಟ್ ಪ್ರಯತ್ನ ಅಂತೂ ಮಾಡ್ತಾಯಿದ್ದಾರೆ. ಎಲ್ರದ್ದು ಸಾಧ್ಯವಾದಷ್ಟು ಎಲ್ರದ್ದು ಬುಕ್ಕಿಂಗ್ ಮಾಡಿಕೊಂಡು ಅವರಿಗೆ ಮಾಡಿಕೊಡೋ ಒಂದು ಆಸೆನೂ ಇದೆ, ಮಾಡಿಕೊಡ್ತಾರೆ. ಹಾಗೆ ಇದು ನಮ್ಮ ಹಿತ್ತಲಲ್ಲಿ ಎರಡು ಗೂಬೆಗಳು ಕೂತಿದೆ. ನಮ್ಮ ಬ್ಯಾಕ್ಯಾರ್ಡಲ್ಲಿ ನಾವೇನಲ್ಲಿ ಆಲ್ರೆಡಿ ಕಾಂಪೌಂಡ್ ಹಾಕಿಸ್ತಾ ಇದ್ದೀವಿ, ಅಲ್ಲಿ ಎರಡು ಗೂಬೆಗಳು ಮೇ ಬಿ ನೆಸ್ಟಿಂಗ್ ಅಂದರೆ ಒಂದು ಗೂಡು ಕಟ್ಟಿ ಮೊಟ್ಟೆ ಇಡೋ ಒಂದು ಇದಿರ್ಬೋದು, ಸೂಚನೆಯೂ ಇರ್ಬೋದು. ಎರಡು ಗೂ ಕೂತಿತ್ತು ಗೂಬೆಗಳು, ಅದನ್ನು ನಾನು ರೆಕಾರ್ಡ್ ಮಾಡಿದೆ. ಡಿಸ್ಟರ್ಬ್ ಮಾಡಬಾರ್ದಂತೆ ನಾನು ಅದನ್ನು ತಿಳ್ಕೊಂಡೆ. ತುಂಬ ಹೊತ್ತು ನಾವು ಅದಕ್ಕೆ ಈಗಂತೂ ಅದ್ರ ಡಿಸ್ಟರ್ಬ್ ಎಲ್ಲ ಆ ಕಡೆ ಹೋಗೋದಿಲ್ಲ ನಾವು, ಯಾಕಂದರೆ ತೊಂದರೆ ಆಗ್ಬೋದು. ಇನ್ ಕೇಸ್ ಮೊಟ್ಟೆ ಇಡೋದ್ರೆ ಹಾರೋಗ್ಬಿಡುತ್ತೆ ಅಲ್ಲಿಂದ ಪಾಪ ಅಂದ್ಕೊಂಡು ನಾವು ಆ ಕಡೆ ಹೋಗೋದಿಲ್ಲ. ಸೊ ನಿಮಗೂ ತೋರಿಸ್ತಾ ಇದ್ದೀನಿ ಎರಡು ಗೂಬೆಗಳು. ಯಾರಿಗಾದರೂ ಇದ್ರ ಬಗ್ಗೆ ಏನಾದರೂ ಒಂದು ಮಾಹಿತಿ ಇದ್ದರೆ ತಿಳಿಸ್ಬೋದು. Anything is welcome.
Hello, ಮನೆ ವರ್ಕ್ ನಡೀತಾ ಇದೆ, ನಿಮ್ಮೆಲ್ರಿಗೂ ಗೊತ್ತು. ಈಗ ಬ್ಯಾಕ್ ಯಾರ್ಡ್ ಅಂದ್ರೆ ನಮ್ಮ ಹಿತ್ತಲಲ್ಲಿ ಸ್ವಲ್ಪ ಗ್ಯಾಪ್ ಎಲ್ಲ ಇತ್ತು, ಎಲ್ಲ ಫಿಲ್ ಮಾಡಿಸಿ ಮಣ್ಣು ಹಾಕ್ಸಿದೀವಿ. ಒಂದು ಚಿಕ್ಕದಾಗಿ ಕೈತೋಟ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಮತ್ತೆ ಕಾಂಪೌಂಡ್ ಕಟ್ಸೋದೇನು, ರೆಡಿ ಕಾಂಪೌಂಡ್ಗೆ ಹೋಗ್ಬೇಡ ಅಂತ ಹೇಳಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ವರ್ಕು. ನಿಮ್ಮೆಲ್ರಿಗೂ ಗೊತ್ತು ನಮ್ಮ ವರ್ಕ್ ಯಾವ್ದು ಚೆನ್ನಾಗಿ ಆಗ್ತದೆ ಅವರೆಲ್ಲರೂ ನಿಮ್ಗೆ ಪರಿಚಯಿಸ್ತಾ ಇದೀವಿ. ಸೊ ಇವತ್ತು ನಮ್ದು ರೆಡಿ ಕಾಂಪೌಂಡ್ ಮಾಡ್ಕೊಟ್ಟಿರೋದು ನಮ್ಮ ಊರಿನ ಹತ್ರದಲ್ಲೇ ಇದ್ರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕೂಡ ಇದೆ, ಸುದೀಪ್ ಅಂತೇಳಿ. ಸೊ ಅವ್ರನ್ನ ಒಂದ್ಸಲಿ ಮಾತಾಡ್ಸ್ಬಿಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಮೇಡಮ್.
ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಿದ್ದೀರಾ ಸರ್ ನೀವು?
ಮೇಡಮ್ ಇಲ್ಲಿ ಐದಾರು ವರ್ಷದಿಂದ ಮಾಡ್ತೀವಿ ಮೇಡಮ್ ಇವಾಗ.
ಹಾ ಸರ್, ಇದಂದ್ರೆ ಯಾವ ಊರಲ್ಲಾದ್ರೂ ಹೋಗಿ ಮಾಡ್ಕೊಡ್ತೀರಾ ನೀವು?
ಹೌದು, ಇಲ್ಲಿ ದಾವಣಗೆರೆ, ಚಿತ್ರದುರ್ಗ ಸುತ್ತಮುತ್ತ ಅರೌಂಡ್ ಒಂದು ನೂರೈವತ್ತರಿಂದ ಇನ್ನೂರು ಕಿಲೋಮೀಟರ್ವರೆಗೂ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ.
ಓಕೆ.
ಅವರು ತುಂಬಾ ಏನಾದರೂ ಇನ್ನೂ ಲೆಂತ್ ಆಗಿ ದೊಡ್ಡದಾಗಿ ಏನಾದರೂ ಪ್ರಾಜೆಕ್ಟ್ ಇತ್ತು ಅಂತಂದ್ರೆ ಅರೌಂಡ್ ತರ್ಟಿ ತ್ರೀ ಹಂಡ್ರೆಡ್ ಕಿಲೋಮೀಟರ್ವರೆಗೂ ಕೊಡ್ತಾ ಇದ್ದೀವಿ ಮೇಡಮ್ ಸರ್ವಿಸ್.
ಓಕೆ.
ಸೊ ಈ ಮನೆಗೂ ಒಂದು ಒಳ್ಳೆ ಲುಕ್ ಬರುತ್ತೆ, ಚೆನ್ನಾಗೂ ಆಗಿದೆ ನಿಮ್ಮ ಕೆಲಸನೂ ಕೂಡ ಎಲ್ಲದನ್ನು. ಇನ್ನೂ ಒಳ್ಳೇದಾಗ್ಲಿ ಮೇಡಮ್. ನಮ್ದು ಈಗ ಭರಣಿ ಕಾಂಕ್ರೀಟ್ ಪ್ರಾಡಕ್ಟ್ಸ್ ಅಂತ ಮಾಡಿದೀವಿ.
ಓಕೆ, ಹಾ.
ಈ ಸುತ್ತಮುತ್ತ ಇವಾಗ ಆಲ್ಮೋಸ್ಟ್ ಇಲ್ಲಿ ಸೆವೆಂಟಿ ಪರ್ಸೆಂಟ್ ವರ್ಕ್ಗಳು ನಾವೇ ಮಾಡ್ತಾ ಇದ್ದೀವಿ. ನಿಮಗೂ ಆಗ್ಲಿ ಇನ್ನು ನಿಮ್ಮ ಸುತ್ತಮುತ್ತ ಎಲ್ಲೇ ಕರ್ನಾಟಕದಲ್ಲಿ ಸುತ್ತಮುತ್ತ ಎಲ್ಲೇ ಇದ್ರು ತಿಳಿಸಿ, ಖಂಡಿತ ನಾವು ಬಂದು ಈ ಕೆಲಸನ ಮಾಡ್ಕೊಡ್ತೀವಿ.
Thank you sir, work ತುಂಬಾ ಚೆನ್ನಾಗಿ ಆಗ್ತಾ ಇದೆ. ನಾವು ಬಂದಿರ್ಲಿಲ್ಲ, ಈಗ ಬಂದ್ ನೋಡಿದೆ, ಇವ್ರು ಅಂದ್ರು.
ಸೊ ಇಲ್ಲಿ ನೋಡೋಣ, ನಾನು ನಿಮ್ಮ ನಂಬರೆಲ್ಲ ಕೊಟ್ಟಿರ್ತೀನಿ ಸರ್, ನಿಮ್ಮನ್ನ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಮಾಡಿಕೊಡಿ.
ಖಂಡಿತ. ನಮ್ಮಲ್ಲಿ precast readymade wall compounds ಸಿಗುತ್ತೆ, ತೋರಿಸಿ sir. Precast readymade wall compound ಕೂಡ ಸಿಗುತ್ತೆ, ಹಾಗೆ ಪೇವರ್ಸ್ ಸಿಗುತ್ತೆ, ಫ್ಲೋರಿಂಗ್ ಮತ್ತೆ ಸಿಮೆಂಟ್ ಇಟ್ಟಿಗೆಗಳು ಕೂಡ ಸಿಗ್ತಾ ಹೋಗುತ್ತೆ ಸರ್.
ಹಾಂ ಹ್ಞೂ ಹ್ಞೂ ಓಕೆ ಹ್ಞೂ
ಎಲ್ಲ ಕಂಪ್ಲೀಟ್ ಡೆಲಿವರಿ ನಮ್ಮದೇ ಇರುತ್ತೆ. ಫೆನ್ಸಿಂಗ್ ಪೋಲ್ ಕೂಡ ನಾವೇ ಇನ್ಸ್ಟಾಲು ಮತ್ತೆ ಫಿಕ್ಸಿಂಗ್ ಕೂಡ ನಾವೇ ಮಾಡ್ಕೊಡ್ತೀವಿ.
ಓಕೆ, ಜಸ್ಟ್ ಆರ್ಡರ್ ಕೊಟ್ಟರೆ ಆಯಿತು, ಎಲ್ಲ ನಿಮ್ಮದೇ ಕೆಲಸ.
ಆರ್ಡರ್ ಕೊಟ್ಟರೆ ಆಯ್ತು. ಖಂಡಿತ ಖಂಡಿತ ಎಲ್ಲ ಡೆಲಿವರಿ ಕೂಡ ನಮ್ಮದೇ ಇರುತ್ತೆ, ಲೇಬರ್ಸ್ ಕೂಡ ನಮ್ಮವರೇ ಇರ್ತಾರೆ.
Okay okay
ಈ ವರ್ಕ್ನ ನಾವು ಮಾಡ್ಕೊಡ್ತೀವಿ sir.
thank you sir.
Thank you thank you ma'am, thank you.
ಇವತ್ತು ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡಿದ್ದೆ. ಸೊ ಇಡ್ಲಿ ಅಂದಮೇಲೆ ನಮ್ಮ ಅರುಣನ ಸಾಂಬಾರು ಪೌಡ್ರ್ ಇದೆ ರೆಡಿ. ಪಟ್ ಅಂತ ಸಾಂಬಾರು ಮಾಡೋದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ I swear ನೀವು ಮಾಡಿ ನೋಡಬೇಕು ಒಂದ್ಸಲ. Because ನಮಗೆಲ್ಲ ಈ ಉಡುಪಿ ಸೈಡ್ ಹೋಟೆಲ್ಗೆ ಹೋದರೆ ಇಡ್ಲಿ ಸಾಂಬಾರು ತಿನ್ನೋದೇ ಒಂದು ಖುಷಿ, ಅಷ್ಟೂ ಚೆನ್ನಾಗಿರುತ್ತೆ ಆ ಕಡೆ. ಸೊ ನಾವು ಕೂಡ ಅದೇ ಫ್ಯಾನ್ಸ್, ಇಡ್ಲಿ ಫ್ಯಾನ್ಸ್. ನಮ್ಮನೆ ಎಲ್ರಿಗೂ ಕೂಡ ಇಡ್ಲಿ ಇಷ್ಟ. ಸೊ ನಾವು ಇಡ್ಲಿ ತುಂಬ ಮಾಡ್ತಾ ಇರ್ತೀವಿ ಮನೇಲಿ. ಇಡ್ಲಿ ದೋಸೆ ಕಡಿಮೆ, ಇಡ್ಲಿ ಜಾಸ್ತಿ, ಎಲ್ರಿಗೂ ಇಡ್ಲಿ ಇಷ್ಟ. ಸೊ ಅದೇ ಥರ ನಮ್ಮನೇಲಿ ಅವತ್ತು ಇಡ್ಲಿಗೆ ಹಾಕಿದ್ದೆ, ಸಾಂಬಾರು ಮಾಡಬೇಕಿತ್ತು. ಮೊದಲಿಗೆ ನೀವು ನೋಡ್ಬೋದು, ನಾನಿಲ್ಲಿ ಬೇಳೆ ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ, ಜೀರಿಗೆ, ಹಿಂಗು, ಹಾಗೆ ಬೇಯಿಸಿಟ್ಟಿರೋ ಬೇಳೆ, ಹುಣಸೆ ಹುಳಿ, ಟೊಮ್ಯಾಟೊ ಎಲ್ಲದನ್ನು ಹಾಕ್ತೀನಿ. ನೋಡ್ತಾ ಹೋಗಿ ಸ್ಟೆಪ್ ವೈಸ್ ನೀವು ನೋಡ್ತಾ ಹೋದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ ಏನು ಮಾಡ್ತಾಯಿದ್ದೀನಿ ಅಂತ. ಅದೇ ನಾನು ಹೇಳೋದು ಒತ್ತಿ ಒತ್ತಿ ಯಾವಾಗ ಹೇಳ್ತೀನಿ, ನನಗೆ ಭಾಳ ಇಷ್ಟ ಆಗಬೇಕು, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗಬೇಕು, ನಿಜವಾಗ್ಲೂ ವರ್ತಿದೆ ಅಂತ ಅಂದಾಗ ನಾನು ನಿಮಗೆ ಇಷ್ಟು ಹೇಳ್ತಿರ್ತೀನಿ, ಸ್ಟ್ರೆಸ್ ಮಾಡಿ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ. ನಾವು ತುಂಬ ಆಸೆಪಟ್ಟು ಮಾಡ್ಕೊಳ್ಳುವಂಥ ಒಂದು ನಮ್ಮ gayu's glitz ಇದರಲ್ಲಿ ತೊಗೊಂಡು ಮಾಡುವಂಥದ್ದು ಅರುಣನ ಸಾಂಬಾರು ಪುಡಿಗಳು ಅಲ್ಟಿಮೇಟ್. ಅದರಲ್ಲೂ ನಮ್ಮ ದಾವಣಗೆರೆ ಸೈಡ್ ಸಾಂಬಾರು ಪುಡಿ ಸಿಕ್ಕ ಮೇಲಂತೂ ನಾನು ಸಾಂಬಾರು ಪೌಡ್ರು ಮಾ ಅಮ್ಮನ ಹತ್ರನೂ ಮಾಡಿಸಲ್ಲ, ನಾನೂ ಮಾಡಲ್ಲ, ಯಾಕಂದರೆ ರೆಡಿ ಸಿಗ್ತಾಯಿದಲ್ವ. ಸೊ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲದನ್ನು ತರಿಸ್ಕೊಂಡು ನಾನು ಆರಾಮಾಗಿ ಈಗ life ಸ್ವಲ್ಪ ಈಸಿ ಆಗಿದೆ. ಕಷ್ಟಪಟ್ಟು ಮಾಡಬೇಕಿತ್ತು, ಬಟ್ ಸಮಯದ ಅಭಾವ, ಅಲ್ಲಿ ಇಲ್ಲಿ ಸುತ್ತಾಟ, ಇದೆಲ್ಲದ್ರ ನಡುವೆ ನಮಗೆ ಈ ಥರ ಒಂದು ಆಪರ್ಚುನಿಟಿ ಇದ್ದಾಗ ಯಾಕೆ ಉಪಯೋಗಿಸ್ಕೋಬಾರ್ದು ಅಂತ ನನಗೂ ಅನಿಸುತ್ತೆ. ಇಲ್ಲಿ ಒಗ್ಗರಣೆಗೆ ಈ ಹಿಂಗು, ಈರುಳ್ಳಿ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿದ್ದೀನಿ. ಟೊಮೆಟೊನೂ ಹಾಕ್ತೀನಿ ಇವಾಗ. ಇದು ಚೆನ್ನಾಗಿ ಬಾಡಬೇಕು. ಬಾಡಿದ ನಂತರ ನಾವು ಇದಕ್ಕೆ ಪುಡಿಗಳನ್ನು ಆ್ಯಡ್ ಮಾಡೋಣ. ನೋಡ್ತಾ ಹೋದರೆ ನಿಮಗೂ ಗೊತ್ತಾಗುತ್ತೆ recipe ಹೇಗಿದೆ ಅಂತ. ನಾನೇನು ಮಾಡ್ತಿದ್ದೆ ಮುಂಚೆ ಎಲ್ಲ, ಇದು ಕುದಿಯುವಾಗ ಸಾಂಬಾರು ಪೌಡ್ರ್ ಅಂದರೆ idli sambar powder, special sambar powder ಅಂತ ಇದ್ರ ಹೆಸರು. ಅದನ್ನು ನಾನು ಅದು ಬೇಳೆ ಎಲ್ಲ ಕುದಿಯುವಾಗ ಹಾಕ್ತಾಯಿದ್ದೆ. ಅದು ಒಂದು ಸಲ ಅರುಣನ ಹತ್ರ recipe ತಿಳ್ಕೊಂಡ್ಮೇಲೆ ನಾನು ಈ ಥರ ಮಾಡ್ತಾಯಿದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ. ಏನಂದರೆ ಸಾಂಬಾರು ಸಪ್ರೇಟಾಗಿರುತ್ತೆ, ನಾವು ಒಗ್ಗರಣೆ ಎಲ್ಲ ಹಾಕಿ ಟೊಮೆಟೊ ಹಾಕಿರ್ತೀವಲ್ಲ, ಆ ನಂತರ ಅದು ಕುದಿಯುವಾಗ ನಾವು ಹಾಕಬೇಕಾಗತ್ತೆ. ಟೊಮೆಟೊ ಬ ಒಂದು ಸ್ವಲ್ಪ ಬಾಡಿದ ನಂತರ ನಾವು ರಸಂ ಪೌಡ್ರನ್ನ, ಸಾಂಬಾರು ಪೌಡ್ರನ್ನ ಹಾಕಿದ್ರೆ ಅದು ಚೆನ್ನಾಗಿ ಕಲರ್ಫುಲ್ಲಾಗಿರುತ್ತೆ. ಇದು ನಾನು ಕಲ್ತಿದ್ದು, ತುಂಬ ಚೆನ್ನಾಗಿದೆ. ಹಾಗೆ ನೀವು ಬೆಳ್ಳುಳ್ಳಿ ಹಾಕಲ್ವಾ ಅಂತಂದರೆ ಬೇಕಿದ್ದರೆ ಬೆಳ್ಳುಳ್ಳಿ ಹಾಕ್ಬೋದು. ಹಿಂಗೆ ಹಾಕಿದ್ದೀನಿ, ಹಾಗಾಗಿ ಬೆಳ್ಳುಳ್ಳಿ ಏನು ಹಾಕಿಲ್ಲ ನಾನಿಲ್ಲಿ. ಬೆಳ್ಳುಳ್ಳಿನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಳೆ ಜೊತೆ ಬೇಯಲಿಕ್ಕಾದರೂ ಹಾಕ್ರಿ, ಇಲ್ಲ ಒಗ್ಗರಣೆಗಾದರೂ ಹಾಕ್ರಿ, ಟೇಸ್ಟಿಯಾಗಿರುತ್ತೆ. ಈಗ ಟೊಮೆಟೊ ಹಾಕಿದ್ದೀನಿ, ಚೂರು ಅರಿಶಿನ, ಉಪ್ಪು ಎಲ್ಲ ಹಾಕಿದ್ರೆ ಅದು ಚೆನ್ನಾಗಿ ಮೆತ್ತಗೆ ಬೇಯುತ್ತೆ ಟೊಮೆಟೊ. ಟೊಮೆಟೊ ಚೆನ್ನಾಗಿ ಬೆಂದ್ರೇ ಸಾರಲ್ಲಿ ಅಂದರೆ ತುಂಬ ಚೆನ್ನಾಗಿ ಬಿಟ್ಕೊಳ್ಳೋದು, ಆ ರುಚಿ ಗೊತ್ತಾಗೋದು ನಮಗೆ. ಸೊ ಇಲ್ಲಿ ಉಪ್ಪು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಬಾಡಿಸ್ತೀನಿ. ಬೇಳೆ ಬೇಳೆ ಜೊತೆಗೆ ಒಂದಷ್ಟು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಏನು ಬೇಕೋ ನೀವು ಹಾಕಿ ಬೇಯಿಸ್ಕೋಬೋದು. ಇಡ್ಲಿ ಸಾಂಬಾರು ಅಂದರೆ ಮಧ್ಯದಲ್ಲಿ ನಮಗೆ ಆ ವೆಜಿಟೇಬಲ್ಸ್ ಸಿಗ್ತಾ ಇದ್ದರೆ ಸಖತ್ ಖುಷಿ ಆಗುತ್ತೆ ತಿನ್ನಲಿಕ್ಕೆ. ಆ ಒಂದು ಇದರಲ್ಲಿ ಹೇಳ್ತಾ ಇದ್ದೀನಿ. ಸೊ ನೋಡ್ಬೋದು, ಇಲ್ಲಿ ಅರಿಶಿನ ಉಪ್ಪು ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೀನಿ ನಾನು. ಯಾರೆಲ್ಲ ಅರುಣ ಹತ್ರ ಇನ್ನೂ ತೊಗೊಂಡಿಲ್ಲ, ತೊಗೊಂಡು ನೋಡಿ, ನಿಮಗೂ ಗೊತ್ತಾಗುತ್ತೆ ಅದ್ರ ರುಚಿ ಏನಂತ. ಒಂದು ಸಲ ಸಾಂಬಾರು ಮಾಡಿ ನೋಡಿ. ಸಾಂಬಾರು ಪೌಡ್ರ್, ಇಡ್ಲಿ ಸಾಂಬಾರೇ ಫೇಮಸ್ಸು. ಅರುಣನ ಹತ್ರ ಗರಂ ಮಸಾಲ ಆಗಲಿ ಸಖತ್ತಾಗಿದೆ. ಒಂದೇನೋ ಮನೇಲೇ ನಾವೇ ಮಾಡ್ದಂಗಿದೆ ನೋಡಿ. ಇದು special sambar powder, idli sambar powder, Udupi style. ನಮ್ಮ ಏನು ಕಾಮತ್ ಹೋಟೆಲ್ಸಲ್ಲೆಲ್ಲ ಹೋದಾಗ ನಾವು ತಿಂತಿರ್ತೀವಲ್ಲ, ಆ ಟೇಸ್ಟ್ ಸಿಗುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿರುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಏನಕ್ಕೆ ಅಂದರೆ ರುಚಿ. ಖಾರದ ಪುಡಿ ಏನು ಹಾಕಬೇಡಿ, because ಈ ಸಾಂಬಾರು ಪೌಡ್ರಲ್ಲೇ ನಿಮಗೆ ಖಾರ ಇರೋದ್ರಿಂದ ಎಕ್ಸ್ಟ್ರಾ ಖಾರದ ಪುಡಿ ಹಾಕಬೇಡಿ. ಬೇಕಾದರೆ ಒಗ್ಗರಣೆಗೆ ನೀವು ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಮೊನ್ನೆ ಅಷ್ಟೇ ನಮ್ಮ ಈವೆಂಟ್ ಎಷ್ಟು ಸಕ್ಸಸ್ಫುಲ್ಲಾಗಿ ನಡೀತು, ಅಬ್ಬಾ ಜನ ಜಾತ್ರೆ ಅಂತಲೇ ಹೇಳ್ಬೋದು. ನಂಗೆ ತುಂಬ ಖುಷಿ, ತುಂಬ ಹೆಮ್ಮೆ. ಹಾಗೆ ಒಂದು ರೀತಿ ಖುಷಿಗೆ ಕಣ್ಣಂಚು ಒದ್ದೆ ಆಗುತ್ತೆ. ಕಾರಣ ನಮ್ಮ ಯೂಟ್ಯೂಬ್ ಅನ್ನೋ ಒಂದು ಚಿಕ್ಕ ಒಂದು ಪ್ಲ್ಯಾಟ್ಫಾರ್ಮಿಂದ ಇಷ್ಟು ಜನ ಕೂಡ್ತಾ ಕೂಡ್ತಾರೆ, ಸೇರ್ತಾರೆ, ಆ ಪ್ರೀತಿ ಕೊಡ್ತಾರೆ, ದೊಡ್ಡವರೆಲ್ಲ ಬಂದು ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿ ಹೋಗ್ತಾರೆ ಅಂದರೆ ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೆ ಅಂತ ಅನಿಸ್ಬಿಡ್ತು ನನಗೆ. ಸರಿ ಬಿಡಿ, ಇದೆಲ್ಲ ನಾನು ನೆಕ್ಸ್ಟ್ ಅದನ್ನು ತೋರಿಸ್ತಾ ತೋರಿಸ್ತಾನೆ ಮಾತಾಡ್ತೀನಿ, ಆವಾಗ ನಿಮಗೂ ಅರ್ಥ ಆಗುತ್ತೆ. ಹಾಗೆ ನಿನ್ನೆ vlog ಹಾಕಿಲ್ಲ, ಕಾರಣ ಬ್ಯಾಂಗ್ಳೂರಿಂದ ನಾವು ನಿನ್ನೆ travel ಮಾಡ್ತಾಯಿದ್ವಿ. ನನಗೆ ಎಡಿಟಿಂಗ್ ಮಾಡೋಕ್ಕಾಗಲಿ, ವಾಯ್ಸ್ ಓವರ್ ಏನಕ್ಕೂ ಟೈಮ್ ಸಿಕ್ಕಿಲ್ಲ. ಹಾಗಾಗಿ ನಾನು ನಿನ್ನೆ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಇವತ್ತಿಗೂ ಕೂಡ ಸ್ವಲ್ಪ ಏನೋ ಕೆಲಸಗಳು ಅದನ್ನು ಮಾಡ್ಕೋತಾನೆ ಮಾಡ್ಕೋತಾನೆ ನಾನು ಇವತ್ತು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಕಾರಣ ಒಂದು ಟಚ್ ಕಳ್ಕೊಂಬಿಡ್ತೀನಿ, ಅಪ್ ಟು ಡೇಟ್ ಇರಬೇಕು ನಾನು ಅಂತ ಹೇಳಿ ನಾನು ಈ ವಿಡಿಯೋನ ಮತ್ತೆ ಹಾಕ್ತಾಯಿದ್ದೀನಿ. ಇದು ಇವತ್ತೇ ಮಾಡಿದಂಥ recipe ಗಳನ್ನ ನಾನು ನಿಮ್ಮ ಜೊತೆ ಶೂಟ್ ಮಾಡ್ತಾಯಿದ್ದೀನಿ. ಕಂಟಿನ್ಯೂಟಿ ಆ ಟಚ್ ಇರಬೇಕು ಅನ್ನೋದ್ರಿಂದ ಕಷ್ಟ, ಕೆಲವೊಂದು ಸಲ ತುಂಬ ಕಷ್ಟ ಆಗುತ್ತೆ. ಮನೆ ಹತ್ರ ಏನೋ ಕೆಲಸ ಬರುತ್ತೆ, ಇನ್ನೇನೋ ಹೇಳಿರ್ತಾರೆ, ನಾನು ಹ್ಞೂ ಅಂತೀನಿ, ಸಡನ್ನಾಗಿ ದಾವಣಗೆರೆಗೆ ಹೋಗೋಣ ಬಾ, ಇದು ಏನದು ಈಗ ಮನೆಗೆ ಬೇಕಾಗಿರೋ ಸಾಮಾನು ನೋಡೋಕ್ಕೆ ಹೋಗಬೇಕು, ಈ ಥರ ಎಲ್ಲ ಕೆಲಸಗಳು ಬಂದಾಗ ನಾನೇನು ಮಾಡುತ್ತೆ, ಕೆಲವೊಂದು ಸಲ ನಾನು ವಾಯ್ಸ್ ರೆಡಿ ಇರುತ್ತೆ ವಿಡಿಯೋ, ವಾಯ್ಸ್ ಓವರ್ ಮಾಡೋಕ್ಕಾಗಲ್ಲ, ಎಲ್ಲ ಮುಗೀತು ಅಂತ ಅಂದ್ಕೊಂಡ್ರೆ ನನಗೆ ಎಡಿಟಿಂಗ್ ಮಾಡೋಕ್ಕಾಗಿರಲ್ಲ, ಈ ಥರ ಆಗುತ್ತೆ. ಸೊ ಇದಕ್ಕೆ ಸ್ವಲ್ಪ ಕ್ಷಮೆ ಇರಲಿ. ಈಗ ಆ ಒಗ್ಗರಣೆ ಪೂರ್ತಿ ಬತ್ತಿದ ನಂತರ ನಾನು ಬೇಯಿಸ್ಕೊಂಡಿರೋಂಥ ಬೇಳೆ ತರಕಾರಿನ ಅದಕ್ಕೆ ಹಾಕಿದ್ದೀನಿ. ಬೇಯಿಸಲಿಕ್ಕೆ ಟೊಮೆಟೊ ಹಾಕಿಲ್ಲ ನಾನಿಲ್ಲಿ. ಯಾವಾಗಲೂ ಅಷ್ಟೇ, ಇಲ್ಲಿ ನೋಡುವಾಗ ನಿಮಗೂ ಅನ್ಸುತ್ತಲ್ವ, ಅರೇ ಟೇಸ್ಟಿಯಾಗಿತ್ತೇನೋ ಅಂತ ಅನಿಸುತ್ತೆ, ತಿನ್ನಬೇಕು ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಇವ್ರದ್ದು ಪುಳಿಯೋಗರೆ ಪೌಡರ್ ಏನಂದರೆ, ಪುಳಿಯೋಗರೆ ಎಲ್ಲರೂ ಪೇಸ್ಟ್ ಮಾಡ್ತಾರೆ, ಬಟ್ ಪೌಡ್ರು ನಮಗೆ ಹೊರಗಡೆ ಸಿಗುತ್ತಲ್ಲ ಆ ಥರ ಪೌಡ್ರು ಮನೇಲಿ ಮಾಡೋಕ್ಕೆ ಬರಲ್ಲ ಅನ್ನೋದೊಂದು ಇದೆ.
ಬಿಲೀಫ್ ಇದೆ. ಆದರೆ ಅರುಣ ಅದನ್ನು ಬ್ರೇಕ್ ಮಾಡಿ ತುಂಬ ರಿಸರ್ಚ್, ಒಂದು ವರ್ಷ ಕಷ್ಟಪಟ್ಟು ಪುಳಿಯೋಗರೆ ಪೌಡ್ರನ್ನ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಮಗನಿಗೆ ಅದೊಂಥರ life ಸೇವರ್. ತುಂಬ ಇಷ್ಟವಾದ ಪ್ರಾಡಕ್ಟ್ ಅಂದರೆ ಪುಳಿಯೋಗರೆ ಪೌಡರ್ ಅವನಿಗೆ. ಪಟ್ಟಂತ ಮಾಡ್ಕೊಂಡು ಅವನು ಹೋಗ್ಬಿಡ್ಬೋದು ಡ್ಯೂಟಿಗೆ ಅಂಥೇಳಿ. ಸೊ ಅರುಣಂದು ಎಲ್ಲ ಪ್ರಾಡಕ್ಟ್ಸ್ ಅಷ್ಟೇ ನಮ್ಮ ಮನೇಲಿ ನಾವು ಮಾಡೋ ಥರ ಇರೋದ್ರಿಂದ ನಮಗೆ ಭಾಳ ಸಂತೃಪ್ತಿ, ತುಂಬ ಸಂತೋಷ, ಆ ಪ್ರಾಡಕ್ಟ್ಗಳ ಬಗ್ಗೆ ಹೆಚ್ಚಿನ ಆಸಕ್ತಿ. ನಿಮಗೂ ಅದನ್ನೇ ಹೇಳ್ತೇನೆ. ಇಲ್ಲಿ ಪೂರ್ತಿ ಸಾಂಬಾರು ಮುಗೀತು, ಹುಳಿ ಆಯಿತು, ಬೆಲ್ಲ ಆಯಿತು, ಉಪ್ಪಾಯಿತು, ಎಲ್ಲದನ್ನು ಹಾಕಿದ ನಂತರ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ recipe, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಿಬಿಡಿ. Thank you so much.